ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ, ನಮ್ಮ ಆಯಸ್ಸನ್ನು ಬೇರೆಯವ್ರಿಗೆ ಕೊಟ್ಟು ಅವರ ಸಾವನ್ನು ನಿಲ್ಲಿಸ್ಬೋದಾ, ತಡಿಬಹುದಾ? ಓಕೆ, ಹಾಂ, ತಡಿಬೋದು. ಬೇರೆಯವರ ಸಾವನ್ನು ನಾವು ತಡಿಬೋದು ನಮ್ಮ ಆಯಸ್ಸನ್ನು ಕೊಟ್ಟು. ಆದರೆ ಇದನ್ನು ನಿರ್ಧಾರ ಮಾಡೋರು ನನ್ನ ಒಳಗಡೆ ಇರೋ ನನ್ನ ಆತ್ಮ ನಿರ್ಧಾರ ಮಾಡುತ್ತೆ, ಅವ್ರಿಗೆ ಆಯಸ್ಸು ಕೊಡಬೇಕಾ ಬೇಡವಾ. ಓಕೆ, ಆದರೆ ಶರೀರದ ಒಳಗಡೆ ಇದ್ದೀವಿ, ನಮಗೇನು ಗೊತ್ತಾಗಲ್ಲ ಹೆಂಗೆ ಆಯಸ್ಸು ಕೊಡೋದು, ಅವ್ರಿಗೆ ಆಯಸ್ಸು ಕೊಡೋದು ಸಾಧ್ಯನಾ, ಅದು ಅದು ಕೂಡ ಸಾಧ್ಯ ಇರುತ್ತಾ ಬೇರೆಯವ್ರಿಗೆ ನಮ್ಮ ಆಯಸ್ಸು ಕೊಡೋಕ್ಕೆ, ಈ ಥರ ವಿಚಾರ ಮಾಡ್ತೀವಿ ಶರೀರದ ಒಳಗಡೆ ಇದ್ಕೊಂಡು ಅಲ್ವಾ. ಆದರೆ ನಮ್ಮ ಶರೀರದ ಒಳಗಡೆ ಒಂದು ಆತ್ಮ ಇದೆ ಅಲ್ವಾ, ಅದು ನಿರ್ಧಾರ ಮಾಡಬೇಕು ನಾನು ಅವ್ರಿಗೆ ಆಯಸ್ಸು ಕೊಡಬೇಕಾ ಅಂತ ಹೇಳಿಬಿಟ್ಟು. ಓಕೆ, ಅದು ನಿರ್ಧಾರ, ಆ ಒಂದು ಆತ್ಮ ನಿರ್ಧಾರ ಮಾಡಿದ್ರೆ ಅಷ್ಟೇ ಸಾಕಾಗಲ್ಲ. ನಮ್ಮ ಮೇಲಿರೋ ಉಚ್ಚ ಆತ್ಮಗಳು, ಉನ್ನತ ಆತ್ಮಗಳ ಜೊತೆ ನಾವು ಡಿಸ್ಕಸ್ ಮಾಡ್ಕೋತೀವಿ. ಡಿಸ್ಕಸ್ ಮಾಡ್ಕೊಂಬಿಟ್ಟು ಅವರು ಹಾಂ ಸರಿ ಕೊಡು ಅಂದಾಗ ನಾವು ಅವರಿಗೆ ನಮ್ಮ ಆಯಸ್ಸನ್ನು ಕೊಟ್ಬಿಟ್ಟು ನಾವು ಆತ್ಮಲೋಕಕ್ಕೆ ಹೋಗ್ತೀವಿ, ಪ್ರಾಣವನ್ನು ನಮ್ಮ ದೇಹವನ್ನು ತ್ಯಾಗ ಮಾಡ್ತೀವಿ. ಇಲ್ಲಿ ನಾನು ರತು ಮತ್ತು ವಿಸ್ಪಿಯ ಜೀವನದಲ್ಲಿ ನಡೆದಿರೋ ಒಂದು ಘಟನೆಯನ್ನು ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ರತು ಮತ್ತು ವಿಸ್ಪಿಯವರು ಆತ್ಮಲೋಕದಲ್ಲಿದ್ದಾರೆ. ನಾನು ವಿಡಿಯೋನಲ್ಲಿ ಹೇಳಿದ್ದೀನಲ್ವ, ಅವರ ಅಣ್ಣ ತಮ್ಮಂದರು ಇಬ್ಬರದು ಕಾರ್ ಆಕ್ಸಿಡೆಂಟಲ್ಲಿ ಅವರು ತೀರಿ ಹೋಗ್ತಾರೆ. ಅವ್ರ ಬಗ್ಗೆ ನಾನು ಹೇಳಿದ್ದೀನಿ ಆಲ್ರೆಡಿ. ಅವರ ಜೀವನದಲ್ಲಿ ನಡೆದ ಒಂದು ಘಟನೆ ಅವರಿಗೆ ಯಾವಾಗ ಗೊತ್ತಾಯಿತು, ಬೇರೆಯವ್ರಿಗೆ ಆಯಸ್ಸು ಕೊಡ್ತಾರೆ ಅಂತ ಯಾವಾಗ ಗೊತ್ತಾಯಿತು ಅಂದರೆ, ಅವರು ಆತ್ಮಲೋಕಕ್ಕೆ ಹೋದ ತಕ್ಷಣ ಅವ್ರಿಗೆ ಗೊತ್ತಾಯಿತು. ಹೇಗೆ ಗೊತ್ತಾಯಿತು? ಅವರ ತಂದೆಗೆ ಹುಷಾರಿರಲಿಲ್ಲ. ಅವ್ರು ಹೇಳ್ಕೊಳ್ಳೋದು, ಅವ್ರಿಗೆ ಒಂದು ಕಾಯಿಲೆ ಬಂದಿತ್ತು, ಅದಕ್ಕೆ ಅಲ್ಲಿ ಆಪ್ರೇಷನ್ ಮಾಡಬೇಕಾಗಿತ್ತು. ಓಕೆ, ಅವರ ತಂದೆಯ ಆಪ್ರೇಷನ್ ಮಾಡಬೇಕಾಗಿದ್ರೆ ಅವ್ರ ತಂದೆ ಏನು ಹೇಳ್ತಾ ಇದ್ರು ಎಲ್ಲರಿಗೂ, ಸರಿ ನನ್ನ ಕಾಲ ಮುಗೀತು, ನಾನು ಹೋಗಬೇಕಾಗಿರೋ ಸಮಯ ಬಂದಿದೆ, ಇನ್ನು ಎಲ್ಲರಿಗೂ ಲಾಸ್ಟ್ ಕೊನೆಯದಾಗಿ ಭೇಟಿಯಾಗೋ ಸಮಯ ಅಂತ ಅವ್ರ ತಂದೆ ಅವ್ರಿಗೆಲ್ಲ ಹೇಳ್ಕೊತಾ ಇದ್ರು. ಎಲ್ಲಿ? ಹಾಸ್ಪಿಟ್ಲಲ್ಲಿ. ಓಕೆ, ಸರಿ, ರತು ಮತ್ತು ವಿಸ್ಪಿಯ ಚಿಕ್ಕಮ್ಮನ ಮಕ್ಕಳು ಬರ್ತಾರೆ. ಒಬ್ಬ ಗೋಲಾ, ಇನ್ನೊಬ್ಬಳು ಮನಿ ಅಂತ. ಓಕೆ, ಗೋಲಾ ಮನಿ ಅಲ್ಲಿ ಮಾತಾಡೋದಕ್ಕೆ ಬರ್ತಾರೆ. ಅವರ ತಂದೆಗೆ ಹುಷಾರಿಲ್ಲ ಅಲ್ವಾ, ಮಾತಾಡೋಕ್ಕೆ ಬರ್ತಾರೆ. ಮಾತಾಡಿಬಿಟ್ಟು ಮತ್ತೆ ಅವರು ಅವರು ಊರಿಗೆ ಹೋಗ್ತಾರೆ. ಊರಿಗೆ ಹೋದ್ಮೇಲೆ ಇನ್ನು ಎರಡು ದಿನಕ್ಕೆ ಇವ್ರ ತಂದೆಯವರ ಆಪ್ರೇಷನ್ ಇರುತ್ತೆ. ಆಪ್ರೇಷನ್ ಟೇಬಲ್ಗೆ ಎರಡು ದಿನ ಆದಮೇಲೆ ಟೇಬಲ್ಗೆ ತಗೊಂಡು ಹೋಗ್ತಾರೆ. ಆಪ್ರೇಷನ್ ನಡೆಯೋದಿರುತ್ತೆ ಅವತ್ತು. ಊರಿಂದ ಕಾಲ್ ಬರುತ್ತೆ ರತು ಮತ್ತು ವಿಸ್ಪಿಗೆ. ಆ ಕಾಲಲ್ಲಿ ಏನಂತ ಹೇಳ್ತಾರೆ, ಗೋಲಾದು ಡೆತ್ ಆಗಿದೆ ಅಂತ ಸುದ್ದಿ ಬರುತ್ತೆ. ಓಕೆ, ಗೋಲಾ ಡೆತ್ ಆಯಿತು ಅಂತ ಸುದ್ದಿ ಬರುತ್ತೆ. ಇಲ್ಲಿ ಇಲ್ಲಿ ಇವರ ತಂದೆಯ ಇವರ ತಂದೆಯ ಆಪರೇಷನ್ ಇಲ್ಲಿ ಸಕ್ಸಸ್ ಆಗುತ್ತೆ. ಇವರ ತಂದೆ ಬದುಕ್ತಾರೆ, ಬದುಕುಳಿತಾರೆ. ಓಕೆ, ಇದು ಈ ರೀತಿ ನಡೆದಿರೋ ಘಟನೆ. ಅವರು ಆತ್ಮಲೋಕದಲ್ಲಿ ಹೋದ ತಕ್ಷಣ ಆ ಗೋಲಾಗೆ ಭೇಟಿ ಆಗ್ತಾರೆ. ಸರಿ, ಆತ್ಮಲೋಕದ ಹೋದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ, ಹಾಂ, ಗೋಲಾ ನಮ್ಮ ತಂದೆಗೆ ಅವನ ಆಯಸ್ಸನ್ನು ಕೊಟ್ಟಿದ್ದಾನೆ, ಆಯಸ್ಸನ್ನು ಅವರ ತಂದೆಗೆ ಕೊಟ್ಟು ಅವನ ಡೆತ್ ಆಗಿದೆ ಅಂತ ಇವ್ರ ಶರೀರದಿಂದ ಹೊರಗಡೆ ಬಂದು ಆತ್ಮಲೋಕಕ್ಕೆ ಹೋದ್ಮೇಲೆ ಗೊತ್ತಾಗುತ್ತೆ. ಆ ರತು ಮತ್ತು ವಿಸ್ಪಿ ಏನು ಹೇಳ್ಕೊಂಡಿದ್ದಾರೆ, ಈ ಗೋಲಾ ಯಾಕೆ ಅವರ ತಂದೆಗೆ ಅವ್ರ ಆಯಸ್ಸನ್ನು ಕೊಟ್ಟ, ಗೋಲಾನ ಹತ್ರ ಬದುಕಿ ಉಳಿಯೋದಕ್ಕೆ ಯಾವ ಒಂದು ಇದೂ ಇರಲಿಲ್ಲ, ಮದುವೆ ಆಗಿರಲಿಲ್ಲ, ಮಕ್ಕಳಿರಲಿಲ್ಲ. ಓಕೆ, ಅವನ ಆಧ್ಯಾತ್ಮಿಕದ ಒಂದು ಪಾಠವನ್ನು ಅವನು ಎಷ್ಟು ಕಲಿಬೇಕು ಅಷ್ಟು ಕಲ್ತಿದ್ನಂತೆ. ಯಾರು? ಗೋಲಾ. ಅವನ ಪಾಠವನ್ನು ಮುಗಿಸಿ ಅವನು ಹೋಗಬೇಕು ಅಂತ ಅಂದ್ಕೊಂಡಿದ್ದ. ಓಕೆ, ಆದರೆ ಇಲ್ಲಿ ಇವರ ತಂದೆಯ ಒಂದು ಸಾವು ಸಮೀಪ ಬಂದಾಗ ಇವರ ಸೋಲ್ ಫ್ಯಾಮಿಲಿ ಇರುತ್ತೆ. ಸೋಲ್ ಫ್ಯಾಮಿಲಿ ಡಿಸ್ಕಸ್ ಮಾಡುತ್ತೆ. ಇವಾಗ ರತ್ತು ಮತ್ತು ವಿಸ್ಪಿ ಇಬ್ಬರು ಮಕ್ಕಳಿದ್ದಾರೆ, ಹೆಂಡತಿ ಇದ್ದಾಳೆ. ಓಕೆ, ಅವರನ್ನ ನೋಡ್ಕೊಂಡು ಹೋಗಬೇಕು ರತ್ತು ಮತ್ತು ವಿಸ್ಪಿಯ ತಂದೆ. ಆಮೇಲೆ ಆಧ್ಯಾತ್ಮಿಕದ ಪಾಠವನ್ನು ಇನ್ನೂ ಕಲ್ತಿಲ್ಲ, ಅದನ್ನು ಪೂರ ಮಾಡಬೇಕು. ಅದಕ್ಕೋಸ್ಕರ ಇವರು ಕೆಳಗಡೆ ಇರಬೇಕು, ಯಾರು? ರತ್ತು ಮತ್ತು ವಿಸ್ಪಿಯ ತಂದೆ. ಆದರೆ ಗೋಲಾ ಅವನು ಬಂದು ಎಷ್ಟು ಕಲಿಬೇಕೋ ಅಷ್ಟು ಕಲಿತು ಅವನಿಗೆ ಹಿಂದು ಮುಂದು ಇದ್ದಾರೆ. ಆದರೆ ಈ ರತ್ತು ಮತ್ತು ವಿಸ್ಪಿಯ ತಂದೆ ಇರೋದು ಎಷ್ಟು ಮುಖ್ಯನೋ ಅಷ್ಟು ಮುಖ್ಯ ಅಲ್ಲ ಅವನು ಭೂಮಿ ಮೇಲಿರೋದು. ಅದಕ್ಕೋಸ್ಕರ ಈ ಸೋಲ್ ಫ್ಯಾಮಿಲಿ ಎಲ್ಲ ಡಿಸ್ಕಸ್ ಮಾಡಿಕೊಂಡು, ಸರಿ ನನ್ನ ಆಯಸ್ಸನ್ನು ಇವ್ರಿಗೆ ಕೊಡಬೇಕು ಅಂತ ಕೊಟ್ಬಿಟ್ಟು ಅವ್ರು ಹೋಗ್ತಾರೆ. ಅವರ ಬ ಅವರ ಪರವಾಗಿ ಅವರ ಡೆತ್ ಆಗುತ್ತೆ, ಗೋಲಾ ಡೆತ್ ಆಗುತ್ತೆ. ಆದರೆ ಇನ್ನೊಂದು ಮಾತು, ನಾನು ಆಯಸ್ಸನ್ನು ಬೇರೆಯವ್ರಿಗೆ ಕೊಡಬೇಕು ಅಂದರೆ ನನ್ನ ಒಂದು ಆತ್ಮ ತುಂಬ ಶುದ್ಧವಾಗಿರುತ್ತೆ, ಆಮೇಲೆ ತುಂಬ ಕಲ್ತಿರೋ ಒಂದು ಆತ್ಮ ಇರುತ್ತೆ. ಓಕೆ, ಇವಾಗ ಅರ್ಧ ಆಯಸ್ಸಲ್ಲೇ ಯಾರ್ಯಾರು ಹೋಗಿದ್ದಾರೆ ಅವರು ಬೇರೆಯವರಿಗೆ ಆಯಸ್ಸು ಕೊಟ್ಟು ಕೂಡ ಹೋಗಿರ್ಬೋದು. ನಿಮ್ಮ ಮನೆಯಲ್ಲೂ ಕೂಡ ಅರ್ಧ ಆಯಸ್ಸಿಗೆ ಯಾರು ಹೋಗಿದ್ದಾರಲ್ವ, ಆ ಒಂದು ಆತ್ಮ ತುಂಬ ತಿಳ್ಕೊಂಡಿರೋ ಆತ್ಮ ಇರುತ್ತೆ, ತುಂಬ ಬುದ್ಧಿ, ಕಡಿಮೆ ವಯಸ್ಸಲ್ಲೇ ದೊಡ್ಡವ್ರ ಬುದ್ಧಿ ಇರುತ್ತೆ ಅದಕ್ಕೆ. ಓಕೆ, ಅಂಥವ್ರು ಅರ್ಧ ಆಯಸ್ಸಲ್ಲಿ ಹೋಗಿದ್ದಾರೆ ಅಂದರೆ ಅವರ ಒಂದು ಮಿಕ್ಕ ಆಯಸ್ಸನ್ನು ನಿಮ್ಮ ಮನೆಯಲ್ಲೇ ಯಾರಿಗಾದರೂ ಕೊಟ್ಟು ಹೋಗಿರ್ತಾರೆ. ಓಕೆ, ಖಂಡಿತ ಕೊಟ್ಟು ಹೋಗಿರ್ತಾರೆ ಅವರು. ಇವಾಗ ನಾನು ನನ್ನ ಆಯಸ್ಸು ಯಾಕೆ ಬೇರೆಯವ್ರಿಗೆ ಕೊಡಬೇಕು? ನಾನು ನಾನು ಇರಬೇಕು ಭೂಮಿ ಮೇಲೆ, ನಾನು ಎಂಜಾಯ್ ಮಾಡಬೇಕು, ನಾನು ಉಟ್ಕೋಬೇಕು, ತೊಟ್ಕೋಬೇಕು, ಏನೆಲ್ಲ ಮಜಾ ಮಾಡೋದಿದೆ ಅದನ್ನೆಲ್ಲ ಮಜಾ ಮಾಡಬೇಕು ಅಂತ ಅನ್ನೋ ಒಂದು ಆತ್ಮ ಯಾವತ್ತೂ ಬೇರೆಯವ್ರಿಗೆ ತನ್ನ ಜೀವನ ಕೊಡಲ್ಲ, ಆಯಸ್ಸು ಕೊಡಲ್ಲ. ಆಯಸ್ಸು ಕೊಡೋದು ಯಾರು? ಎಂಥ ಆತ್ಮ ಆಯಸ್ಸು ಕೊಡುತ್ತೆ ಬೇರೆಯವ್ರಿಗೆ? ಒಂದು ಒಳ್ಳೆಯ ಆತ್ಮ ತ್ಯಾಗ ಮಾಡುತ್ತೆ, ಅದರ ಆಯಸ್ಸನ್ನು ಬೇರೆಯವ್ರಿಗೆ ತ್ಯಾಗ ಮಾಡುತ್ತೆ. ಒಂದು ನಿಜವಾದ ಘಟನೆ, ಒಬ್ಬ ತಮ್ಮ ಇದ್ದಾನೆ, ಅವನ ಡೆತ್ ಆಗಿದೆ ಇವಾಗ. ಅವರ ಅಕ್ಕನಿಗೆ ಅವನ ಆಯಸ್ಸನ್ನು ಕೊಟ್ಟು ಹೋಗಿದ್ದಾನೆ. ಸೊ ಇದನ್ನು ನನಗೆ ಶೇರ್ ಮಾಡ್ಕೊಂಡಿರೋದು. ಅವರ ಅಕ್ಕ ಸ್ಕೂಟಿ ಮೇಲೆ ಹೋಗ್ತಾ ಇರಬೇಕಾದ್ರೆ ಫುಲ್ಲು ಎಲ್ಲ ರಶ್ಶು ರೋಡಲ್ಲಿ ಆಕ್ಸಿಡೆಂಟ್ ಆಗುತ್ತೆ. ಇನ್ನೇನು ಒಂದು ಸ್ವಲ್ಪ ಒಂದೇ ಒಂದು ಕ್ಷಣದಲ್ಲಿ ಅವಳು ಬದುಕುಳಿತಾಳೆ. ಫುಲ್ ಎಲ್ಲ ತರಕಾರಿ ಎಲ್ಲ ಚಲ್ ತರಕಾರಿ ತೊಗೊಂಬರಕ್ಕೆ ಹೋಗಿರ್ತಾಳೆ, ಬದುಕುಳಿತಾಳೆ. ಮನೇಲಿ ಬಂದು ಹೇಳ್ತಾಳಂತೆ ಅವ್ರ ತಮ್ಮನಿಗೆ. ಅವ್ರ ತಮ್ಮ ಅವ್ರ ಹತ್ ಅವಳ ಹತ್ರನೇ ಇರ್ತಾ ಇದ್ದ ಅಂತೆ ಯಾವಾಗಲೂ. ಹಿಂಗಾಯಿತು, ಆಕ್ಸಿಡೆಂಟ್ ಆಯಿತು ಅಂತ ಹೇಳ್ತಾ ಇರ್ಬೇಕಂದ್ರೆ ಸ್ವಲ್ಪ ಕಾಲೇನೋ ಕೆತ್ತಿತ್ತಂತೆ. ಹೇಳ್ತಾ ಇರ್ಬೇಕಾದ್ರೆ ಅವ್ರ ತಮ್ಮ ನಗೋದಕ್ಕೆ ಸ್ಟಾರ್ಟ್ ಮಾಡ್ದಂತೆ. ನೋಡಿ, ನಾನು ಸತ್ರು ನಿನಗೆ ಪರವಾಗಿಲ್ಲ, ನಾನು ಸತ್ತು ಬದುಕು ಉಳಿದು ಬಂದಿದ್ದೀನಿ, ನೀನು ನಗ್ತಾ ಇದೀಯಾ ಅಂತ ತಮ್ಮನಿಗೆ ಹೇಳ್ತಾಳೆ. ಆವಾಗ ತಮ್ಮ ಏನು ಹೇಳ್ತಾನೆ, ನೀನು ಸಾಯ್ತೀಯಾ? ಇಲ್ಲ, ನೀನು ಸಾಯಲ್ಲ, ಫಸ್ಟು ನಾನೇ ಸಾಯೋದು, ನೀನು ಸಾಯೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ನಗ್ತಾ ನಗ್ತಾ ಹೇಳ್ತಾನೆ. ಓಕೆ, ನೆಕ್ಸ್ಟು ತ್ರೀ ಮಂತ್ಗೆ ಅವನ ಡೆತ್ ಆಗುತ್ತೆ. ಆಮೇಲೆ ಅವಳ ಕನಸಲ್ಲೂ ಕೂಡ ಬಂದು ನಾನು ನಿನ್ನಲ್ಲೇ ಇದ್ದೀನಿ ಅಂತ ಹೇಳ್ತಾನೆ ಯಾವಾಗಲೂ. ಓಕೆ, ಆ ಒಂದು ಅವರ ಅಕ್ಕ ಸೇಮ್ ಅವ್ರ ತಮ್ಮ ಹೇಗೆ ಅವನ ಆ್ಯಕ್ಟಿವಿಟೀಸ್ ಹೆಂಗಿತ್ತೋ ಹಾಗೆ ಮಾಡ್ತಾರೆ ಇವಾಗ. ಅವನು ಎಷ್ಟು ಗಂಟೆಗೆ ಊಟ ತಿಂತಾ ಇದ್ನೋ, ಅವನು ಹೆಂಗೆ ಊಟ ತಿಂತಾ ಇದ್ನೋ, ಹೆಂಗೆ ಇರ್ತಾ ಇದ್ನೋ ಸೇಮ್ ಅದೇ ರೀತಿ ಇರ್ತಾರೆ. ಯಾಕಂದರೆ ಅವನು ಅವನ ಆಯಸ್ಸನ್ನು ಅವನ ಅಕ್ಕಳಿ ಅಕ್ಕನಿಗೆ ಕೊಟ್ಟಿದ್ದಾನೆ. ಯಾಕಂದರೆ ಅಕ್ ಅಕ್ಕನಿಗೆ ಮಕ್ಕಳಿದ್ದಾರೆ, ಅಕ್ಕಂದ್ರಿದ್ದಾರೆ, ಅಮ್ಮ ಇದ್ದಾರೆ ನೋಡ್ಕೊಳ್ಳೋಕ್ಕೆ, ಎಲ್ಲರೂ ಇದ್ದಾರೆ. ಆದರೆ ಅವನಿಗೆ ಇದ್ದಾರೆ, ಆದರೆ ಇದ್ದು ಇಲ್ದ ಹಾಗೆ. ಅವನು ಎಲ್ಲ ವಿಚಾರ ಮಾಡಿಕೊಂಡು, ನಮ್ಮ ಅಕ್ಕನಿಗೆ ನಾನು ಆಯಸ್ಸು ಕೊಟ್ಟರೆ ಅವಳು ಇರ್ತಾಳೆ, ನನ್ನ ಆಯಸ್ಸು ಎಷ್ಟು ಇರುತ್ತೆ, ಅವಳ ಆಯಸ್ಸು ಪ್ಲಸ್ ಅವನ ಆಯಸ್ಸು ಎರಡೂ ಇಟ್ಕೊಂಡು ಅವಳು ಇದ್ದು ಏನು ಮಾಡಬೇಕು ಎಲ್ಲ ಕೆಲಸ ಮಾಡ್ತಾಳೆ ಅಂತ ಒಂದು ಧೈರ್ಯದ ಮೇಲೇ ಅವನ ಆಯಸ್ಸು ಕೊಟ್ಟು ಅವನು ಹೋಗ್ತಾನೆ. ನೋಡಿ, ಅವಳ ಅಕ್ಕ ನಾನು ಹಂಗೆ ಬೈತಾ ಇದ್ದರೆ, ನಾನು ಸಾವಿನ ಆಕ್ಸಿಡೆಂಟ್ ಆಗಿ ಬಂದಿದ್ದೀನಿ, ನೀನು ನಗ್ತಾ ಇದೆಯಾ ಅಂದರೆ ಅವನಿಗೆ ಗೊತ್ತಿರುತ್ತೆ. ಸಾಯೋಕ್ಕಿಂತ ಮುಂಚೆ ಆ ಒಂದು ಒಳ್ಳೆಯ ಆತ್ಮಕ್ಕೆ ಗೊತ್ತಾಗ್ಬಿರುತ್ತೆ ಗೊತ್ತಾಗ್ಬಿಡುತ್ತೆ ನಾನು ಇವಾಗ ಹೋಗ್ತೀನಿ, ನನ್ನ ಡೆತ್ ಆಗೋದಿದೆ, ನನ್ನ ಕೊನೆಯ ಸಮಯ ಇದು ಅಂತ ಆ ಆತ್ಮಕ್ಕೆ ಗೊತ್ತಿರುತ್ತೆ. ಓಕೆ, ಅದಕ್ಕೋಸ್ಕರ ಫುಲ್ಲು ಕಾನ್ಫಿಡೆನ್ಸಲ್ಲಿ ಹೇಳ್ತಾರೆ ಅವರು. ಓಕೆ, ಹಾಗೆಯೇ ನಿಮ್ಮನ್ನು ಬಿಟ್ಟು ಹೋಗಿರೋ ಅರ್ಧಕ್ಕೆ ಅರ್ಧ ಆಯುಸ್ಸಲ್ಲೇ ಹೋಗಿರೋರು ಯಾರಾದರೂ ಇದ್ದರೆ ಅವರು ಕೂಡ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ತಮ್ಮ ಹೋಗಿದ್ರೆ ಅಕ್ಕನ ಹತ್ರ ಹಾಕಿರ್ತಾರೆ, ಅಥವಾ ಅಕ್ಕ ಇಲ್ಲ ಅಂದರೆ ಅಣ್ಣನ ಹತ್ರ ಅವರ ಆಯಸ್ಸನ್ನು ಕೊಟ್ಟಿರ್ತಾರೆ. ಓಕೆ, ಅವರ ಆಯಸ್ಸು ಕೊಡದೇ ಇದ್ರೂ ಕೂಡ ಅವರ ಒಂದು ಸೋಲ್ ಏನೇ ಕೆಲಸ ಮಾಡಬೇಕಂದ್ರೂ ನಿಮ್ಮ ಶರೀರ ಉಪಯೋಗ ಮಾಡ್ಕೊಳ್ಳುತ್ತೆ. ಏನೇ ಒಂದು ಒಳ್ಳೆಯ ಕೆಲಸ ಮಾಡಬೇಕಂದ್ರೆ ನಿಮ್ಮ ಶರೀರವನ್ನು ಉಪಯೋಗ ಮಾಡುತ್ತೆ. ಉಪಯೋಗ ಅಂದರೆ ನಿಮ್ಮ ಶರೀರದಲ್ಲಿ ಪ್ರವೇಶ ಮಾಡುತ್ತೆ. ಪ್ರವೇಶ ಮಾಡಿ ಏನು ಕೆಲಸ ಮಾಡಬೇಕು ಅದನ್ನು ಮಾಡ್ತಾ ಇರುತ್ತೆ. ಓಕೆ, ಇಲ್ಲಿ ಕೆಳಗಡೆಕ್ಕಿಂತ ಮೇಲೆ ಸೋಲ್ ಫ್ಯಾಮ್ಲಿ, ಆತ್ಮಲೋಕದಲ್ಲಿ ಸೋಲ್ ಫ್ಯಾಮ್ಲಿ, ಅಪ್ಪ ಅಮ್ಮ ಅಕ್ಕ ತಂಗಿ ಇವರೆಲ್ಲ ಇರ್ತಾರೆ. ಅವರು ಡಿಸ್ಕಸ್ ಮಾಡಿಕೊಂಡು ಕೆಳಗಡೆ ಹುಟ್ಟುತ್ತಾರೆ ಅಲ್ವಾ. ಇವಾಗ ನನ್ನ ಒಂದು ಆಧ್ಯಾತ್ಮಿಕ ಲೆಸನ್ ನಾನು ಇನ್ನೂ ಕಲ್ತಿಲ್ಲ, ನಾನಿನ್ನೂ ಕಲಿಬೇಕು, ಬಾಕಿ ಇದೆ. ಆದರೆ ಬ್ರದರ್ ಅಂದ್ಕೊಳ್ಳಿ, ನನ್ನ ತಮ್ಮನ ಒಂದು ಆಧ್ಯಾತ್ಮಿಕ ಎಲ್ಲ ಮುಗ್ದಿದೆ, ಮುಗಿದ್ಬಿಟ್ಟು ಅವನ ಆಯಸ್ಸು ಇನ್ನೂ ಇದೆ, ಇನ್ನೂ ಇರಬೇಕು. ಆದರೆ ನನ್ನ ಆಯಸ್ಸಿಲ್ಲ, ನನ್ನ ಆಯಸ್ಸು ಮುಗಿದಿದೆ, ನಾನು ಇವಾಗ ಹೋಗಲೇಬೇಕು, ಆದರೆ ನಾನು ಇನ್ನೂ ಫುಲ್ಲು ಕಂಪ್ಲೀಟ್ ಮಾಡಿಲ್ಲ ಲೆಸನ್ ಅಂದಾಗ ನಮ್ಮ ಆತ್ಮಗಳು ಡಿಸ್ಕಸ್ ಮಾಡ್ಕೊಳ್ಳುತ್ತೆ. ನನ್ನ ಆತ್ಮನೂ ಹೋಗುತ್ತೆ, ನನ್ನ ನನ್ನ ತಮ್ಮನ ಆತ್ಮನೂ ಎಲ್ಲಿ ಹೋಗಿ ಡಿಸ್ಕಸ್ ಮಾಡ್ತಾರೆ? ಮೇಲೆ ಆತ್ಮಲೋಕದಲ್ಲಿ ಸೋಲ್ ಫ್ಯಾಮ್ಲಿ ಇರುತ್ತೆ, ಅಲ್ಲಿ ಡಿಸ್ಕಸ್ ಮಾಡ್ತಾರೆ. ಅಲ್ಲಿ ಡಿಸ್ಕಸ್ ಮಾಡಿಬಿಟ್ಟು ಮತ್ತೆ ಯಾರಿಗೆ ಕೇಳ್ತಾರೆ? ಅನುಮತಿ ಯಾರಿಂದ ತಗೋಬೇಕು? ಎತ್ತರದ ನಮ್ಮ ಗುರು ಆತ್ಮ ಕಡೆ ನಾವು ಅನುಮತಿ ತಗೋಬೇಕಾಗತ್ತೆ. ಹಿಂಗಿಂಗೆ ಇವ್ರ ಹತ್ರ ಇನ್ನೂ ಪಾಠ ಕಲಿಬೇಕು, ಆದರೆ ಆಯಸ್ಸಿಲ್ಲ. ನನ್ನ ಹತ್ರ ಆಯಸ್ಸಿದೆ, ಆದರೆ ನಾನು ಪಾಠ ಮುಗಿಸಿದ್ದೀನಿ, ನನ್ನ ಆಯಸ್ಸು ಅವ್ರಿಗೆ ಕೊಡ್ಬೋದಾ ಅಂತ ಅವ್ರ ಹತ್ರ ಅನುಮತಿ ತಗೊಂಡು ಅವರ ಆಯಸ್ಸನ್ನು ಇನ್ನೂ ಪಾಠ ಕಲಿಬೇಕಾಗಿರೋರಿಗೆ ಕೊಟ್ಟು ಅವರು ಫಸ್ಟ್ ಹೋಗ್ತಾರೆ. ಒಂದು ಒಳ್ಳೆಯ ದಿವ್ಯ ಆತ್ಮ ಅದು. ಬೇರೆಯವ್ರಿಗೆ ಆಯಸ್ಸು ಕೊಟ್ಟು ಅರ್ಧ ಆಯಸ್ಸಲ್ಲೇ ಹೋಗುತ್ತಲ್ವ, ಅದಕ್ಕೆ ತುಂಬ ದಯಾಳು ಆತ್ಮ ಅದು.
ಒಂದು ಇರುವೆಗೂ ನೋವಾದರೂ ಅದಕ್ಕೆ ನೋವಾಗ್ತಿರುತ್ತೆ. ಅಂದರೆ ಎಲ್ಲರಿಗೂ ಸಮಾನವಾಗಿ ಪ್ರೇಮ ಕೊಡುತ್ತೆ. ಎಲ್ಲರಿಗೂ ಸಮಾನವಾಗಿ ಪ್ರೇಮ ಅಂದರೆ ಹೇಗೆ? ನನ್ನ ಸಂಸಾರ ನನ್ನ ಸಂಸಾರ ನನ್ನ ಮಕ್ಕಳು, ನನ್ನ ಮಕ್ಕಳಿಗಷ್ಟೇ ನಾನು ಪ್ರೀತಿ ಮಾಡೋದು. ನಮ್ಮ ಅಕ್ಕನ ಮಕ್ಕಳು ನಮ್ಮ ಅಕ್ಕನ ಮಕ್ಕಳು, ಅವ್ರಿಗೆ ನಾನು ಪ್ರೀತಿ ಮಾಡಲ್ಲ, ಹಾಗಿಲ್ಲ. ಆ ದಯಾಳು ಆತ್ಮ ಇಡೀ ಎಲ್ಲವನ್ನೂ ಸಮಾನವಾಗಿ ಪ್ರೀತಿ ಮಾಡುತ್ತೆ. ಹೇಗೆ ಹೇಳಬೇಕು, ನಿಸ್ವಾರ್ಥ ಪ್ರೀತಿ. ಓಕೆ, ಒಬ್ರಿಗೊಂದು ಒಬ್ರಿಗೊಂದು ಮಾಡಲ್ಲ, ಎಲ್ಲರಿಗೂ ಒಂದೇ ರೀತಿಯ ಸಮಾನಾಂತರವಾಗಿ ಪ್ರೀತಿ ಮಾಡುತ್ತೆ. ಯಾವುದೇ ಒಂದು ಪ್ರಾಣಿ ಪಕ್ಷಿಗೂ ಕೂಡ ದುಃಖದಲ್ಲಿ ಅದಕ್ಕೆ ನೋಡೋಕ್ಕಾಗಲ್ಲ, ಮನುಷ್ಯರ ದುಃಖವನ್ನು ಅದಕ್ಕೆ ನೋಡೋಕ್ಕಾಗಲ್ಲ. ಕಣ್ಣೀರು, ಒಂದು ಸ್ವಲ್ಪ ದುಃಖ ಬಂದ್ರೂ ಅತ್ತು ಬಿಡ್ತಾರೆ ಅವರು. ಅಂಥ ಒಂದು ದಯಾಳು ಆತ್ಮನೇ ನಮಗೆ ಆಯಸ್ಸು ಕೊಟ್ಟು ಹೋಗೋಕ್ಕೆ ಸಾಧ್ಯ, ಕೊಡ್ತಾರೆ ಆಯಸ್ಸು. ಓಕೆ, ಮೇಲೆ ಸೋಲ್ ಫ್ಯಾಮ್ಲಿನಲ್ಲಿ ಡಿಸ್ಕಸ್ ಮಾಡಿಕೊಂಡು ಆಯಸ್ಸನ್ನು ಕೊಟ್ಟು ಅರ್ಧ ಆಯಸ್ಸಿಗೆ ಹೋಗ್ತಾರೆ. ಓಕೆ, ಇವಾಗ ಅರ್ಧ ಆಯಸ್ಸಿಗೆ ಯಾಕೆ ಹೋಗ್ತಾರೆ ಅಂದರೆ ಇದೂ ಒಂದು ರೀಸನ್ ಇರುತ್ತೆ, ಇದು ಕೂಡ ಒಂದು ರೀಸನ್ ಇರುತ್ತೆ. ನಿಮ್ಮನ್ನು ಬಿಟ್ಟು ಅರ್ಧ ಆಯಸ್ಸಿಗೆ ಯಾರು ಹೋಗಿದ್ದಾರೆ ಅವರು ಅವರ ಲೆಸನ್ ಕಂಪ್ಲೀಟ್ ಮಾಡಿದ್ದಾರೆ. ಓಕೆ, ಅವರು ಭೂಮಿ ಮೇಲೆ ಬಂದು ಕಡಿಮೆ ಆಯಸ್ಸಲ್ಲೇ ಪೂರ್ತಿ ಲೆಸನ್ ಕಂಪ್ಲೀಟ್ ಮಾಡ್ಕೊಂಡು ಇನ್ನು ಉಳಿದ ಆಯಸ್ಸನ್ನು ನಿಮಗೆ ಯಾರಾದರೂ ನಿಮ್ಮ ಮನೆ ಫ್ಯಾಮ್ಲಿನಲ್ಲೇ ಕೊಟ್ಟು ಹೋಗಿದ್ದಾರೆ, ನೀವು ಲೆಸನ್ ಕಂಪ್ಲೀಟ್ ಮಾಡಿ ಅಂತ ಹೇಳಿಬಿಟ್ಟು ಅವರು ಹೋಗಿದ್ದಾರೆ. ಓಕೆ, ಅರ್ಧ ಜೀವಕ್ಕೆ ಹೋಗೋ ಆತ್ಮ, ಅರ್ಧ ಆಯುಸ್ಸಲ್ಲೇ ಹೋಗೋ ಆತ್ಮ, ಅದು ಫುಲ್ಲು ತನ್ನ ಲೆಸನ್ ಕಂಪ್ಲೀಟ್ ಮಾಡಿಕೊಂಡು ಎತ್ತರವಾದ ಲೋಕಕ್ಕೆ ಹೋಗುತ್ತೆ. ಓಕೆ, ಇನ್ನೂ ಜಾಸ್ತಿ ದಿನ ಅದು ಇರಬೇಕು ಅಂತ ಬಯಸಿದ್ರೆ ಅದಕ್ಕೆ ಕೆಟ್ಟದ್ದೇ ಆಗುತ್ತೆ ಹೊರತಾಗಿ ಒಳ್ಳೆಯದಾಗಲ್ಲ. ಅದು ಎಷ್ಟು ಪಾಠ ಕಲಿಬೇಕೋ ಈ ಜನ್ಮದಲ್ಲಿ ಬಂದು ಎಷ್ಟು ಪಾಠ ಕಲಿಬೇಕು ಅದನ್ನು ಕಂಪ್ಲೀಟ್ ಮಾಡ್ತು ಅಂದ್ಕೊಳ್ಳಿ. ಅದು ಕಂಪ್ಲೀಟ್ ಮಾಡಿನೂ ಇನ್ನೂ ಅರ್ಧ ಆಯಸ್ಸಿದ್ದರೆ ಅದು ಇನ್ನೂ ಇರುತ್ತೆ ಅಂದ್ಕೊಳ್ಳಿ, ಕೆಟ್ಟದ್ದು ಗ್ಯಾರಂಟಿ ನಡೆಯುತ್ತೆ. ಅದಕ್ಕೋಸ್ಕರನೇ ಅದು ಫಸ್ಟ್ ಹೋಗಲೇಬೇಕು. ಅದು ಆಯಸ್ಸು ಮುಗಿಸಿ ಹೋಗಲಿ ಅಥವಾ ಆಯಸ್ಸು ಇದ್ದು ಹೋದ್ರೂ ಆಯಸ್ಸು ಬೇರೆಯವ್ರಿಗೆ ತನ್ನ ಫ್ಯಾಮ್ಲಿನವ್ರಿಗೆ ಆಯಸ್ಸು ಕೊಟ್ಬಿಟ್ಟು ಅದು ಹೋಗುತ್ತೆ. ಓಕೆ, ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ನನಗೆ ನೀವು ಕಮೆಂಟ್ ಮಾಡಿ, ನಾನು ಮತ್ತೆ ಹೇಳ್ತೀನಿ ನಿಮಗೆ. ಆಮೇಲೆ ನಿಮಗೆ ಯಾವುದೇ ಪ್ರಾಬ್ಲಮ್ ಇದ್ದರೂ ನಮಗೆ ಕಾಲ್ ಆ್ಯಂಡ್ ಮೆಸೇಜ್ ಮಾಡಿ, ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಇಲ್ಲಿ ಸಿಗುತ್ತೆ. ಓಕೆ.
ಅದು ಸಮಸ್ಯೆ ಏನು ಅಂತ ನೀವು ಹೇಳ್ಕೊಳ್ಳಿ, ಅದಕ್ಕೆ ಪರಿಹಾರ ಸಿಗುತ್ತಾ ಅಥವಾ ಇಲ್ವೋ ಅದನ್ನು ನಾನು ನಿಮ್ಗೆ ಹೇಳ್ತೀನಿ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ಕಳ್ಕೊಳ್ಳ ಕಳ್ಕೊಳ್ಳೋ ಶಕ್ತಿ ಕೊಡಲಿ ಅಂತ, ದೂರ ಸಾರಿ ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಆ ಶಿವನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.